Malavalli ತಾಲೂಕಿನಲ್ಲಿ ನಡೆದ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಸಭೆಯಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್ ಅವರು ರೈತರ ಆದಾಯ ಭದ್ರತೆಯ ಬಗ್ಗೆ ಗಂಭೀರ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಳವಳ್ಳಿ ತಾಲೂಕಿನ ವಡ್ಡರಹಳ್ಳಿ ಗ್ರಾಮದ ಶಿವಕುಮಾರ್ ಅವರ ತೋಟದಲ್ಲಿ ಈ ಮಾಸಿಕ ಸಭೆ ಜರುಗಿತು. ಕೃಷಿಗೆ ರಾಸಾಯನಿಕ ಬಳಕೆಯು ಹೆಚ್ಚಾದ ಮೇಲೆ ರೈತರಿಗೆ ಆದಾಯದ ಭದ್ರತೆ ಇಲ್ಲದಂತಾಗಿದೆ ಎಂದು ಅಶೋಕ್ ಅವರು ಬೇಸರವನ್ನ ವ್ಯಕ್ತಪಡಿಸಿದರು. ರಾಸಾಯನಿಕ ಬಳಕೆಯಿಂದ ಕೇವಲ ಆಹಾರ ಉತ್ಪಾದನೆ ಹೆಚ್ಚಾಗಿದೆಯೇ ಹೊರತು ಆರ್ಥಿಕ ಭದ್ರತೆ ಇನ್ನೂವರೆಗೂ ಸಿಕ್ಕಿಲ್ಲ ಎಂದು ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ರೈತರು ಬೆಳೆದ ಸಾವಯವ ಬೆಳೆಗೆ ಮಾರುಕಟ್ಟೆ ಕೊಂಡುಕೊಳ್ಳುವ ಬಗ್ಗೆ ಅವರು ಮಹತ್ವದ ಯೋಜನೆಯನ್ನ ಕೂಡ ಪ್ರಕಟಿಸಿದರು. ಮಂಡ್ಯದಲ್ಲಿ ಸಣ್ಣ ಮಾರುಕಟ್ಟೆಯನ್ನ ಆರಂಭಿಸಿ ಅದನ್ನು ಯಶಸ್ವಿಯಾದ ನಂತರ ರಾಜ್ಯಕ್ಕೆ ಮಾದರಿಯಾಗಿ ವಿಸ್ತರಿಸುವ ಯೋಜನೆಯನ್ನ ಕೈಗೊಳ್ಳಲಾಗಿದೆ ಎಂದು ಕೂಡ ತಿಳಿಸಿದರು. ಒಟ್ನಲ್ಲಿ ರಾಸಾಯನಿಕ ಕೃಷಿಯಿಂದ ಕಂಗೆಟ್ಟಿರುವ ರೈತನನ್ನ ಸಂಪೂರ್ಣ ಸಾವಯವ ಕೃಷಿ ಕಡೆಗೆ ಸೆಳೆದು ಅವರ ಉತ್ಪನ್ನಗಳಿಗೆ ಶಾಶ್ವತ ಮಾರುಕಟ್ಟೆಯನ್ನ ಒದಗಿಸುವತ್ತ ಮಹತ್ವದ ಹೆಜ್ಜೆಯನ್ನ ಇಡಲಾಗಿದೆ ಎಂದು ತಿಳಿಸಿದರು.
ರಸಗೊಬ್ಬರ ಹಾಕಿದ್ರೆ ಬೆಳೆಗಳಿಗೆ ಕೀಟ ರೋಗ ಬರಲ್ಲ, ಇಳುವರಿ 1-2 ಕ್ವಿಂಟಾಲ್ ಕಡಿಮೆ ಆಗ್ಬೋದು. ಔಷಧಿ ಹೊಡೆದಿಲ್ಲ, ಇದನ್ನ ಒಂದು 75 ರೂಪಾಯಿಗೆ ಮಾರಾಟ ಮಾಡೋಣ. ಅದ್ರ ಮೂಲಕ ವಾಪಸ್ ಒಬ್ಬ ರೈತ 2,500 ಕೊಟ್ಟಿರೋದನ್ನ ಅರ್ಧ ರಸಗೊಬ್ಬರ ಬಳಸಿರೋ ಅವನಿಗೆ ಒಂದು 500 ರೂಪಾಯಿ, 3,000 ರೂಪಾಯಿ ಕ್ವಿಂಟಾಲ್ಗೆ, ಸಂಪೂರ್ಣ ಸಾವಯವ ಬಳಸಿರೋವನಿಗೆ 1,000 ರೂಪಾಯಿ, 3,500 ರೂಪಾಯಿ ಕೊಡಿಸಿದ್ರೆ ಆವಾಗ ಸರ್ಕಾರ ನೋಡುತ್ತೆ, ಇದಕ್ಕೆ ಏನ್ ಬೇಕು ಸಹಕಾರ ಕೊಡ್ತದೆ. ಆ ಉದಾಹರಣೆ ಜೊತೆ ತಗೊಂಡೋಗುವಂತ ಕೆಲಸ ಮಾಡ್ತಾ ಇದ್ದೀವಿ. ಇದು ನಾವು ಮಾಡ್ತಾ ಇರೋದಲ್ಲ, ತುಂಬಾ ಜನ ಸಾವಯವ ಕೃಷಿಕರೇ ನೋಡಿ ಇದಕ್ಕೆ ಪ್ರೇರಣೆ ಅವರೇ ಮಾಡ್ತಾ ಇದ್ದಾರೆ. ಅವ್ರೇನ್ 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಅವರು ನಾಟಿ ತಳಿಗಳನ್ನ ಹಿಡ್ಕೊಂಡು ಬೆಳೆದು ಅವರೇ ಮನೇಲಿ ಜಾಗದಲ್ಲಿ ಇಟ್ಕೊಂಡು ಅಕ್ಕಿ ಮಾಡಿ ಫ್ರೆಂಡ್ಸ್ಗಳಿಗೆ ಅಂಗಡಿಗಳಲ್ಲಿ ಇಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ಒಂದು ಗುಂಪು ಮೂಲಕ, ಒಬ್ಬರಾದ್ರೆ ಅಷ್ಟೊಂದು ಶಕ್ತಿ ಇರಲ್ಲ, ಎಲ್ಲ FPOಗಳು ಮತ್ತೆ ಸ್ನೇಹಿತರು ಅವ್ರ ಕಡೆ ಒಂದಷ್ಟು ದುಡ್ಡು ಹಾಕಿ 1-1.5 ಕೋಟಿ ರೂಪಾಯಿ ದುಡ್ಡು ಬೇಕಾಗತ್ತೆ. ಸರ್ಕಾರದ ನೆರವಿಲ್ಲ ಅಂದ್ರೂ ಒಂದು ಮಾದರಿ ಪ್ರಯತ್ನ ಪಡೋಣ. ನಮ್ಮ ಒಳ್ಳೆ ರೈತ ಉತ್ಪಾದಕ ಕಂಪ್ನಿಗಳ ಅಧ್ಯಕ್ಷರಿದ್ದಾರೆ, ಎಲ್ಲರನ್ನೂ ಸೇರಿಸಿ ಫೆಡರೇಷನ್ ಮಾಡಿದ್ದೀವಿ. ಕಾರಸವಾಡಿ ಮಹಾದೇವ್ ಅವರು ಅದರಲ್ಲಿ ಇದ್ದಾರೆ. ಡೈಲಿ ಸಿಗ್ತೀವಿ. ಒಂದ್ ದಿವಸ ಮಿಸ್ ಆದ್ರೆ 2 ದಿವಸಕ್ಕೆ ಒಂದ್ಸಲ ಆದ್ರೆ ಒಂದ್ 2 ಅವರ್ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅವ್ರನ್ನೂ ಸೇರಿಸ್ಕೊಂಡು ಈ ಪ್ರಯತ್ನ ಯಶಸ್ವಿ ಆದ್ರೆ ಅವಾಗ.